ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೇನೆ. ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ಏನು ಅಂದ್ಕೊಳ್ತಾರೆ ಅಂತಂದರೆ, ಈಗ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಮುಗೀತು, ಶುಕ್ರವಾರ ನಾವು ಹಬ್ಬ ಆಚರಣೆ ಮಾಡಿದ್ದೇವೆ, ಶನಿವಾರ ವಿಸರ್ಜನೆ ಎಲ್ಲ ಮುಗೀತು, ನಂತರದಲ್ಲಿ ನಮಗೆ ಹಬ್ಬ ಮುಕ್ತಾಯ ಆಯಿತು ಅಂತ ಅಂದ್ಕೊಳ್ತೀರಿ. ಆದರೆ ಹಬ್ಬ ಆದ ಮೇಲೂ ಕೂಡ, ನೀವು ವಿಸರ್ಜನೆ ಮಾಡಿದ ಮೇಲೂ ಕೂಡ ಕೆಲವೊಂದು ನಾವು ವಿಷಯಗಳನ್ನು ನಾವು ತಿಳ್ಕೊಳ್ಳಲೇಬೇಕಾಗುತ್ತದೆ. ಅದನ್ನು ನಾವು ಪಾಲನೆ ಮಾಡಲೇಬೇಕು. ನೀವು ಇದನ್ನು ಪಾಲನೆ ಮಾಡಿದ್ದಲ್ಲಿ ಮಾತ್ರ ನೀವು ಏನು ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಸಡಗರದಿಂದ ಆಚರಣೆ ಮಾಡಿರ್ತೀರೋ ಅದರ ಒಂದು ನಿಮಗೆ ಫಲ ಸಿಗಬೇಕು, ನಿಮ್ಮ ಕೋರಿಕೆ ಈಡೇರಬೇಕು ಅಂತಂದ್ರೆ ನೀವು ಇದನ್ನೆಲ್ಲ ಪಾಲನೆ ಮಾಡಬೇಕಾಗುತ್ತದೆ. ಇದು ಸಾಮಾನ್ಯವಾದ ವಿಚಾರ, ತುಂಬ ಜನಕ್ಕೆ ಗೊತ್ತಿರುವಂಥ ವಿಚಾರ. ಆದರೆ ಕೆಲವರು ಹೊಸದಾಗಿ ಕೂಡ ಹಬ್ಬವನ್ನು ಆಚರಣೆ ಮಾಡಿರ್ತೀರಿ. ಇವೆಲ್ಲ ಒಂದು ಕೆಲವೊಂದು ವಿಷಯಗಳು ಅಷ್ಟೊಂದು ಸೂಕ್ಷ್ಮತೆ ಇರೋದಿಲ್ಲ. ಸೊ ಆ ಒಂದು ವಿಚಾರಗಳನ್ನು ಇವತ್ತು ನಾವು ತಿಳಿದುಕೊಳ್ಳೋಣಂತೆ. ಏನಪ್ಪ ಅಂತಂದ್ರೆ, ಇವತ್ತು ನಾವು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿರ್ತೀವಿ, ಶನಿವಾರ ಬೆಳಗ್ಗೆ ವಿಸರ್ಜನೆನೂ ಮಾಡ್ತೇವೆ, ದೇವರ ಮೇಲೆ ಇಟ್ಟಿರುವಂಥ ವಸ್ತುಗಳನ್ನೆಲ್ಲ ತೆಗ್ದಿರ್ತೇವೆ, ಪ್ರತಿಯೊಂದು ಎಲ್ಲ ಹಬ್ಬ ಎಲ್ಲ ಮುಗೀತು, ಎಲ್ಲಾನು ಶುದ್ಧಿ ಮಾಡ್ಕೊಂಡ್ವಿ, ಎಲ್ಲ ತೊಳೆದಿಟ್ಬಿಟ್ವಿ, ಅಲ್ಲಿಗೆ ಸಾಯಂಕಾಲ ನಮಗೆ ಮುಗೀತು, ಅಲ್ಲಿಗೆ ನಮಗೆ ಹಬ್ಬ ಮುಕ್ತಾಯ ಆಯಿತು ಅಂತ ಅನ್ಕೊಳ್ತೀವಿ. ಆದರೆ ನಮಗೆ ಲಕ್ಷ್ಮಿ ಹಬ್ಬ ಮುಗಿಸಿದ್ರೂ ಕೂಡ ನಮ್ಮ ಕೈಯಲ್ಲಿ ಇನ್ನೂ ವ್ರತದ ದಾರ ಹಾಗೇನೇ ಇರ್ತದೆ. ಸೊ ಹಾಗಾಗಿ ನೀವು ಮೂರನೇ ದಿವಸ ಭಾನುವಾರ ಬೆಳಗ್ಗೆ ನೀವು ಆ ವ್ರತದ ದಾರವನ್ನು ತೆಗೆಯಬೇಕಾಗುತ್ತದೆ. ಅಲ್ಲಿಯವರೆಗೂ ನಾವು ಬ್ರಹ್ಮಚರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ನಿಮಗೆ ಶನಿವಾರಕ್ಕೆ ಮುಕ್ತಾಯ ಆಗೋದಿಲ್ಲ, ಭಾನುವಾರದವರೆಗೂ ಕೂಡ ನೀವು ಒಂದು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಆಮೇಲೆ ಈ ಹಬ್ಬ ಆಗಿದ್ಮೇಲೆ 9 ದಿವಸಗಳು ಸಹ ನೀವು ಒಂದು ನಾನ್ ವೆಜ್ ಅನ್ನು ಬಳಸೋ ಹಾಗಿಲ್ಲ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ತುಂಬಾ ಜನ ಬಳಕೆ ಮಾಡೋದಿಲ್ಲ 90% ಇದರಲ್ಲಿ. ಆದರೆ ಕೆಲವೊಂದು ಮನೆಗಳಲ್ಲಿ ನಾನ್ ವೆಜ್ ಮಾಡೇ ಮಾಡ್ತಾರೆ, ಶನಿವಾರ ಮುಗೀತು ಭಾನುವಾರ ಮಾಡ್ಕೊಂಡ್ಬಿಡ್ಬೇಕು ಅಂತ ಹೇಳಿ. ಬಟ್ ಏನಪ್ಪಾ ಅಂತಂದ್ರೆ, ನಾವು ಆದಷ್ಟು 9 ದಿವಸಗಳಲ್ಲಾದ್ರೂ ಈ ಒಂದು ಹಬ್ಬದ ಒಂದು ಖುಷಿಯಲ್ಲಿ ನಾವು ಈ ಒಂದು ನಾನ್ ವೆಜ್ ಅನ್ನು ಮಾಡೋ ಹಾಗಿಲ್ಲ. ಅದೊಂದು ನಾವು ಒಂದು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು. ಈಗ ಅಮ್ಮನವರಾಗ ಕಳಸದಲ್ಲಿ ನಾವೊಂದು ಕಾಯಿಯನ್ನು ಇಟ್ಟಿರ್ತೇವೆ, ಅದನ್ನು ನಾವು ಸ್ವೀಟನ್ನು ಬಿಟ್ಟು ಬೇರೆ ಏನನ್ನು ಕೂಡ ಮಾಡೋದಕ್ಕೆ ಬರೋದಿಲ್ಲ. ಈಗಾಗಲೇ ನಾನು ನಿಮಗೆ ವಿಸರ್ಜನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಹಾಗೇನೆ ಕಳಸದ ಕೆಳಗೆ ಇರುವಂತ ಅಕ್ಕಿಯನ್ನು ಸಹ ನಾವು ಬೇರೆ ಯಾವುದಕ್ಕೂ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಅದು ಕೂಡ ನಮಗೆ ಲಕ್ಷ್ಮಿಯ ಒಂದು ಸಂಕೇತ. ಯಾಕಂದ್ರೆ ಲಕ್ಷ್ಮಿ ಅಮ್ಮನವರ ಒಂದು ಚಿತ್ರವನ್ನು, ಒಂದು ರಂಗೋಲಿಯನ್ನು ಬರೆದು ಅದರ ಮೇಲೆ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರ್ತೇವೆ. ಹಾಗಾಗಿ ಕಾಯಿಯು ಕೂಡ ಅದು ದೈವಿಕ ಕಳಸವಾಗಿರುತ್ತದೆ, ಅಕ್ಕಿಯು ಕೂಡ ನಮಗೆ ತುಂಬಾ ಬಹುಮುಖ್ಯವಾಗಿರುತ್ತದೆ. ಅದನ್ನ ನಾವು ಬೇರೆ ಯಾವುದಕ್ಕೂ ಕೂಡ ಬಳಸೋದಕ್ಕೆ ಬರೋದಿಲ್ಲ. ಈಗ ನೋಡಿ, ಒಂದು ಉದಾಹರಣೆ ಕೊಡ್ತೇನೆ. ಈಗ ನಾವು ದಿನನಿತ್ಯ ಕಳಸವನ್ನು ಇಡ್ತಾ ಇರ್ತೇವೆ, ಶುಕ್ರವಾರ ಮಂಗಳವಾರ. ಆಗ ನಾವು ಏನ್ ಮಾಡ್ತೇವೆ ಅಂದ್ರೆ, ಕಳಸದ ಕೆಳಗೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಇಡ್ತೇವೆ. ಆ ಅಕ್ಕಿಯನ್ನು ನೀವು ಅನ್ನವನ್ನು ಮಾಡ್ಕೋಬಹುದು. ಆದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿರುವಂತಹ ಅಕ್ಕಿಯನ್ನು ನಾವು ಆಗೆಲ್ಲ ಅದಕ್ಕೆ ಇದಕ್ಕೆಲ್ಲ ನಾವು ಬಳಸೋದಕ್ಕೆ ಬರೋದಿಲ್ಲ, ಅಂದ್ರೆ ಅನ್ನವನ್ನು ಮಾಡೋದಕ್ಕೆ ಬರೋದಿಲ್ಲ. ಇದನ್ನ ನಾವು ಯಾವೆಲ್ಲ ಸಮಯದಲ್ಲಿ ಉಪಯೋಗಿಸ್ಕೋಬಹುದು? ಈಗ ಹಬ್ಬ ಆದ ತಕ್ಷಣನೇ ನಾವು ಹಬ್ಬ ದಿವಸನೂ ಸಿಹಿ ತಿಂದ್ಬಿಟ್ಟಿರ್ತೀವಿ, ಕಳಸದ ಕೆಳಗೆ ತುಂಬಾ ಅಕ್ಕಿ ಹಾಕಿಟ್ಟಿರ್ತೀವಿ. ಅಥವಾ 2 ಕಳಸ ಇಡುವಂತ ಸಂದರ್ಭದಲ್ಲಿ ಒಂದು ಕಳಸದಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ನಾವು ನೀರನ್ನು ಹಾಕಿ ಒಂದು ಕಾಯಿಯನ್ನು ಇಟ್ಟು ಪೂಜೆ ಮಾಡ್ತೇವೆ ಅಂತ. ಹಾಗೆಲ್ಲ ಇದ್ದಾಗ ಅಷ್ಟೊಂದು ಅಕ್ಕಿಯನ್ನು ನಾವು ಶನಿವಾರನೇ ನಾವೆಲ್ಲ ಸ್ವೀಟ್ ಮಾಡಿ ಖಾಲಿ ಮಾಡೋದಕ್ಕಂತೂ ಅಸಾಧ್ಯವಾದ ಮಾತು, ಅದು ಸಾಧ್ಯನೇ ಇಲ್ಲ.
ಆಗಿದ್ದಾಗ ನೀವು ಅದರ ಬದಲಾವಣೆಗಳನ್ನು ಯಾವ ರೀತಿ ಮಾಡ್ಕೋಬಹುದು ಅನ್ನೋದಾದ್ರೆ, ಆ ಅಕ್ಕಿಯನ್ನು ನೀವು ಒಂದು ಬಾಕ್ಸಿನಲ್ಲಿ ಹಾಕಿ ಸ್ಟೋರ್ ಮಾಡಿಬಿಡಿ, ಸರಿಯಾದ ಒಂದು ಸ್ಥಳದಲ್ಲಿ ಇಟ್ಕೊಳ್ಳಿ. ಅಂದ್ರೆ ಈಗ ನಿಮ್ಗೆ ಪೀರಿಯಡ್ಸ್ ಪ್ರಾಬ್ಲಮ್ ಬರ್ಬೋದು, ಏನೇ ಒಂದು ಸಮಯ ಇದ್ದಾಗ ನಾವು ಅದನ್ನ ಮುಟ್ಟೋದಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ನಿಮ್ಮ ದೇವರ ಮನೇಲಿ ಜಾಗ ಇದ್ರೆ ಅಲ್ಲೇ ಇಟ್ಬಿಡಿ, ಒಂದು ಬಾಕ್ಸಲ್ಲಿ ಹಾಕಿ, ಅಥವಾ ಬೇರೆ ಎಲ್ಲಾದ್ರೂ ಸರಿನೇ ಒಂದು ಸುರಕ್ಷಿತವಾದ ಜಾಗದಲ್ಲಿ ತೆಗೆದಿಟ್ಬಿಡಿ. ಅಕ್ಕಿಯನ್ನು ನೀವು ಯಾವಾಗ ಬಳಕೆ ಮಾಡಬೇಕು ಅಂತಂದ್ರೆ, ಈಗ ನೋಡಿ ನಮಗೆ ಶ್ರಾವಣ ಮಾಸ ಆಗಿರೋದ್ರಿಂದ ಶುಕ್ರವಾರ ಶುಕ್ರವಾರ ನಾವು ಶುಕ್ರ ಗೌರಿ ಪೂಜೆ ಮಾಡ್ತೇವೆ. ಆ ಒಂದು ಸಂದರ್ಭದಲ್ಲಿ ನೀವು ಅಕ್ಕಿ ಪಾಯಸ ಮಾಡ್ಬೋದು, ಅದಕ್ಕೆ ನೀವು ಈ ಅಕ್ಕಿಯನ್ನೇ ಬಳಸಿಕೊಳ್ಳಿ. ಹಾಗೆ ಶನಿವಾರ ನಾವು ವೆಂಕಟೇಶ್ವರ ಸ್ವಾಮಿ ವಾರ ಅಂತೇಳಿ ಪೂಜೆ ಮಾಡ್ತೇವೆ. ಅಂದಿನ ದಿವಸವೂ ಅಷ್ಟೇ ನಾವು ಮೊಸರನ್ನ ಅಂತೆ ಬೇರೆ ಎಲ್ಲ ನಾವು ಅನ್ನ ಸಾಂಬಾರು ಎಲ್ಲವನ್ನು ಮಾಡಿ ನಾವು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾಗಿ ಪ್ರಸಾದವನ್ನು ಒಂದು ಸಿದ್ಧತೆ ಮಾಡ್ತಾ ಇರ್ತೇವೆ. ಆ ಒಂದು ಸಂದರ್ಭದಲ್ಲಿ ಅದೇ ಅಕ್ಕಿಯನ್ನೇ ಉಪಯೋಗಿಸ್ಕೊಳ್ಳಿ. ಹೀಗೆ ಒಂದು ಹಬ್ಬದಲ್ಲಾಗಿರ್ಬೋದು, ಶುಕ್ರವಾರ, ಶನಿವಾರ, ಮಂಗಳವಾರ, ಈಗ ಮಂಗಳಗೌರಿ ಪೂಜೆ ಮಾಡ್ತೇವೆ. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ಅಮ್ಮನವರಿಗೆ ಒಂದು ವಿಶೇಷ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಆ ಸಮಯದಲ್ಲೂ ಕೂಡ ನೀವು ಈ ಅಕ್ಕಿಯನ್ನು ಬಳಸ್ಕೋಬಹುದು. ಈ ರೀತಿಯಾಗಿ ನೀವು ಒಂದು ವಿಶೇಷ ಹಬ್ಬಗಳಲ್ಲಿ, ವಾರಗಳಲ್ಲಿ ನೀವು ಅಕ್ಕಿಯನ್ನು ಬಳಸಿಕೊಂಡು ಖಾಲಿ ಮಾಡಿ, ಆದರೆ ದಿನನಿತ್ಯ ಉಪಯೋಗಿಸುವಂತ ಅನ್ನ ಸಾಂಬಾರಿಗೆಲ್ಲ ನೀವು ಈ ಅಕ್ಕಿಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ.
ಹಾಗಂತ ಹೇಳಿ ನಾವು ಬರೇ ಸಿಹಿನೇ ಮಾಡಬೇಕು ಆ ಥರ ಏನಿಲ್ಲ. ಚಿತ್ರಾನ್ನ, ಪುಳಿಯೋಗರೆ, ಖಾರ ಪೊಂಗಲ್ಲು ಈ ರೀತಿಯಾಗಿ ಕೂಡ ನೀವು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಳ್ಳಬಹುದು.
ಹಾಗೆ ನೋಡಿ, ಇನ್ನೂ ಎಷ್ಟೊಂದು ವಿಷಯ ತಿಳಿಸ್ಕೊಡುವಂಥದ್ದಿದೆ. ಈಗ ವರಮಹಾಲಕ್ಷ್ಮಿ ಹಬ್ಬದ ನಂತರದ ದಿವಸ ಶನಿವಾರ ತುಂಬಾ ಮನೆಗಳಲ್ಲಿ ಶನಿದೇವರ ಕಥೆಯನ್ನು ಓದಿಸ್ತಾರೆ. ಅದಂತೂ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಮನೆಗೆ ಮಾತ್ರ. ಅದು ನಿಮಗೆ ಗೊತ್ತಿರೋದಿಲ್ಲ ಅದು ಎಷ್ಟರ ಮಟ್ಟಿಗೆ ನಮಗೆ ಒಳ್ಳೇದಾಗುತ್ತೆ ಅಂತಂದ್ರೆ, ಎಷ್ಟು ಕೆಳಮಟ್ಟದಲ್ಲಿ ಇರ್ತಾರೋ ಅವರು ಗೊತ್ತಿಲ್ಲದೇ ನೀವೇ ಆಶ್ಚರ್ಯ ಪಡ್ತೀರಿ, ಇವ್ರು ಹೆಂಗಿದ್ರಲ್ಲ ಈಗ ಹೆಂಗಾಗ್ಬಿಟ್ರಲ್ಲ ಅಂತೇಳಿ. ಅಷ್ಟ್ರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ಬಿಡುತ್ತೆ. ಆದ್ರೆ ಅದು ಕತೆ ಓದಿಸೋದು ಅಷ್ಟು ಸುಲಭ ಅಲ್ಲ, ಅದು ಇಷ್ಟು ವರ್ಷಗಳು ಅಂತ ಇರುತ್ತೆ. ಆದ್ರೆ ಮನೆಯಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದ ಜನಗಳಿರ್ಬೇಕಾಗುತ್ತೆ ಆ ಕತೆ ಓದಿಸ್ಬೇಕು ಅಂತಂದ್ರೆ. ಅದು ಇಡೀ ರಾತ್ರಿ ಎಲ್ಲ ಓದ್ತಾರೆ ಆ ಕತೆನ. ಅವರಿಗೆಲ್ಲ ನಾವು ಅದು ಪೂಜೆಗೆ ಸಂಬಂಧಪಟ್ಟಂತೆಲ್ಲ ಜೋಡಣೆ ಮಾಡ್ಬೇಕಾಗುತ್ತದೆ, ಅವರಿಗೆ ರಾತ್ರಿ ಎಲ್ಲ ಅವರಿಗೆ ಉಪಚಾರ ಮಾಡ್ಬೇಕಾಗುತ್ತದೆ. ಹಾಗಾಗಿ ಆದಷ್ಟು ಸಂಬಂಧಿಕರನ್ನು ಸೇರಿಸಿಕೊಂಡು ಶನಿದೇವರ ಕತೆ ಓದಿಸಿದ್ರೆ ತುಂಬಾ ಒಳ್ಳೆಯದು. ಹಾಗೇನೆ ಶನಿವಾರ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಮಾಡ್ತಾ ಇರ್ತಾರೆ. ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ಅವರು ಶನಿವಾರ ಮಾಡ್ಬೋದು, ಈ ಶ್ರಾವಣ ಶನಿವಾರ. ಇಲ್ಲ ಅಂತಂದ್ರೆ ಈಗ ನಮ್ಗೆ ನೆಕ್ಸ್ಟ್ ಹುಣ್ಣಿಮೆ ಬರ್ತದೆ, ಆ ಒಂದು ಸಮಯದಲ್ಲೂ ಕೂಡ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ಕೋಬಹುದು. ಆ ಸಮಯದಲ್ಲೂ ಕೂಡ ನೀವು ಈ ಅಕ್ಕಿಯನ್ನು ಉಪಯೋಗಿಸ್ಕೋಬಹುದು. ಕೆಲವೊಬ್ರು ಸಜ್ಜಿಗೆ ಮಾಡುವುದೇ ತುಂಬಾ ವಿಶೇಷ ಪ್ರಸಾದ. ನಂತರದಲ್ಲಿ ನೀವು ಇನ್ನೊಬ್ಬರಿಗೆ ನೀವು ಊಟಕ್ಕೆ ಕರಿಬೇಕು ಅಂತ ಅನ್ಕೊಂಡಿದ್ರೆ ಆ ಒಂದು ಸಂದರ್ಭದಲ್ಲಿ ಕೂಡ ಈ ಅಕ್ಕಿಯನ್ನು ನೀವು ಬಳಕೆ ಮಾಡ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈಗ ವರಮಹಾಲಕ್ಷ್ಮಿ ಹಬ್ಬ ಆದ ಮೇಲೆ ಹಾಗೇನೆ ಶನಿವಾರ ಈಗ ನೀವು ವಿಸರ್ಜನೆ ಮಾಡ್ತೀರಿ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ. ಆ ಒಂದು ಸಂದರ್ಭದಲ್ಲಿ ಶನಿವಾರ ನಿಮಗೆ ಅಟ್ಲೀಸ್ಟ್ ಒಬ್ರಿಗಾದ್ರೂ ಸರಿನೇ ನಿಮ್ಮ ನಿಮ್ಮ ಕೈಲಾದಷ್ಟು ನೀವು ಅವತ್ತಿನ ದಿವಸ ಒಂದು ಸಿಹಿಯನ್ನು ಮಾಡಿಕೊಂಡು ಹೋಗಿ ದಾನ ಮಾಡಿ ಬನ್ನಿ. ನಿಮ್ಗೆ ಅದು ತುಂಬಾನೇ ವಿಶೇಷ ಅನುಗ್ರಹ ಸಿಗುವಂಥದ್ದು. ನೀವೇನು ಪ್ರಸಾದನಾದ್ರೂ ಮಾಡಿ ಮಾಡಿ ಅದನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ಹೋಗಿ ನೀವು ಶನಿವಾರ ಬೆಳಗ್ಗೆ ನೀವು ಅಮ್ಮನವ್ರಿಗೆ ಇಟ್ಟಿರುವಂಥ ಒಂದು ಸೀರೆ ಆಗಿರ್ಬೋದು, ಪ್ರತಿಯೊಂದು ನೀವೇನೇ ಹಾಕೊಂಡಿರ್ತೀರಿ, ದೇವಸ್ಥಾನಕ್ಕೂ ಸಹ ಹೋಗಿ ಬರ್ತೀರಿ. ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಿಹಿಯನ್ನು ಮಾಡಿಕೊಂಡು ಅಲ್ಲಿ ಹೋಗಿ ನೀವು ಹಂಚಿದಾಗ ನಿಮಗೆ ತುಂಬಾನೇ ಒಳ್ಳೇದಾಗುತ್ತದೆ.
ನಾಲ್ಕನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಾ ಅಂತೇಳಿ ನೋಡಿ. ಲಕ್ಷ್ಮೀ ಪೂಜೆಯನ್ನು ನಾವು ಶ್ರಾವಣ ಮಾಸದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಅಂದ್ರೆ ಶುಕ್ರವಾರ ಮಾಡ್ಬೋದು. ಶುಕ್ರವಾರ ಶುಕ್ರಗೌರಿ ಪೂಜೆ ಮಾಡೇ ಮಾಡ್ತೀವಿ. ಆ ಒಂದು ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡಬಾರ್ದು ಅಂತಲ್ಲ, ನೀವು ಮಾಡ್ಬೋದು. ಆದ್ರೆ ಅದು ನಿಯಮ ಇರುವಂಥದ್ದು ಎರಡನೇ ಶುಕ್ರವಾರ ಬಿಟ್ಟರೆ ಮೂರನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಇರುವಂಥದ್ದು. ಸೊ ನೀವು ನಿಮಗೆ ಖುಷಿಯಾಗಿ ನೀವು ಲಕ್ಷ್ಮೀ ಪೂಜೆ ಮಾಡುವುದಾದ್ರೆ ಮಾಡ್ಬೋದು, ತೊಂದರೆ ಎಲ್ಲ ತುಂಬ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಹೇಗಿತ್ತು ಅನ್ನೋದು ಮಾತ್ರ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.